ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತಿದ್ದೇನೆ. ವಂದನೆಗಳು. ನಮ್ಮ ಜೀವಿತದ ದಿನದಲ್ಲಿ ಮತ್ತೊಂದು ದಿನವನ್ನು ದೇವರು ಕೂಡಿಸಿಕೊಟ್ಟದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಈ ದಿನವನ್ನು ಸಹ ಒಂದು ಹಾಡಿನ ಮೂಲಕವೂ ಒಂದು ಪ್ರಾರ್ಥನೆಯ ಮೂಲಕ, ಹಾಡಿನ ಮೂಲಕ ನಾವು ಪ್ರಾರಂಭಿಸೋಣ. ನಂತರ ವಾಕ್ಯವನ್ನು ಧ್ಯಾನಿಸೋಣ. ಒಂದು ಚಿಕ್ಕ ಪ್ರಾರ್ಥನೆ. ಪರಲೋಕದ ನಮ್ಮ ಒಳ್ಳೆಯ ತಂದೆಯೇ, ದೇವರೇ, ಕರ್ತನೇ, ಯೇಸುವೇ, ರಕ್ಷಕನೇ, ವಿಮೋಚಕನೇ, ತಂದೆಯೇ, ಪವಿತ್ರಾತ್ಮನೇ, ಅಪ್ಪ, ಕೊಟ್ಟಂಥ ಈ ದಿನಕ್ಕಾಗಿ ಸ್ತೋತ್ರವಾಗಲಿ, ಕೊಟ್ಟಂಥ ಈ ಭಾಗ್ಯ ಕೃಪೆಗಾಗಿ ಸ್ತೋತ್ರವಾಗಲಿ ಸ್ವಾಮಿ. ಯೇಸು ಕ್ರಿಸ್ತುವಿನ ಪವಿತ್ರ ನಾಮದಲ್ಲಿ ತಂದೆ ಪ್ರಭುವೇ, ಈ ವಾಕ್ಯವನ್ನು ನನ್ನ ತಂದೆ ನಿಮ್ಮ ಧ್ಯಾನವನ್ನು ಕೇಳುವ ಪ್ರತಿಯೊಬ್ಬರನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತಿದ್ದೇನೆ. ನನ್ನನ್ನು ನಾನು ತಗ್ಗಿಸಿಕೊಳ್ಳುತ್ತಿದ್ದೇನಪ್ಪ, ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತಿದ್ದೇನೆ. ಪ್ರತಿದಿನವೂ ನಮ್ಮೊಂದಿಗೆ ವಾಕ್ಯದ ಮೂಲಕ ಮಾತಾಡುವ ದೇವರೇ, ನಮ್ಮನ್ನು ನನ್ನ ತಂದೆ ಬಲಪಡಿಸುವ ಆತನೇ, ನಮ್ಮನ್ನು ಆಶೀರ್ವದಿಸುವ ಆತನೇ, ನಮ್ಮನ್ನು ಧೈರ್ಯಪಡಿಸುವ ಆತನೇ, ಪ್ರೋತ್ಸಾಹಿಸುವ ಆತನೇ, ನಮಗೆ ಮಾರ್ಗದರ್ಶನವನ್ನು ತೋರಿಸುವ ದೇವರೇ, ಈ ದಿನದಲ್ಲೂ ನೀವೇ ನಿಮ್ಮ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡ್ರಿ, ನಮ್ಮನ್ನು ಮುಟ್ಟಿರಿ ಸ್ವಾಮಿ, ನಮ್ಮನ್ನು ಆಶೀರ್ವದಿಸಿ, ನಮ್ಮ ಸಮಾಧಾನ ಪಡಿಸಿರಿ, ನಮಗೆ ಬೇಕಾದಂಥ ಜ್ಞಾನ, ವಿವೇಕ, ತಿಳುವಳಿಕೆಯನ್ನು ಕೊಡ್ರಿ. ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಹೊಂದಲು ಕೃಪೆ ತೋರಿಸಿರಿ ಸ್ವಾಮಿ. ನನ್ನ ತಂದೆ, ನಿನ್ನ ಸಮಾಧಾನವು ನಮ್ಮ ಹೃದಯಗಳನ್ನು ಆಳಲಿ ತಂದೆಯೇ. ಕೇಳುವ ಪ್ರತಿಯೊಬ್ಬರು ನಿಮ್ಮ ಸತ್ಯವನ್ನು ಗ್ರಹಿಸುವಂತೆಯೂ ನನ್ನ ತಂದೆ ಪ್ರಭುವೇ ನಿಮ್ಮನ್ನು ಅವರು ಗುರುತಿಸುವಂತೆಯೂ ಕೃಪೆ ತೋರಿಸಿರಿ ತಂದೆಯೇ. ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸಿ ವಿಜ್ಞಾಪಿಸಿಕೊಂಡಿದ್ದೇನೆ ನನ್ನ ನಮ್ಮ ಒಳ್ಳೆಯ ಕರ್ತನೆ ದೇವರೇ. ಆಮೇನ್. Hallelujah. Praise the Lord. ಒಂದು ತೆಲುಗು ಹಾಡನ್ನು ಹಾಡಿ ನಾವು ನಂತರ ವಾಕ್ಯ ಧ್ಯಾನಕ್ಕೆ ಹೋಗೋಣ. ನಿನ್ನೆ నిన్నే నమ్ముకున్నానయ్యా, నన్ను నన్ను వీడిపోబోకయ్యా. నిన్నే నిన్నే నమ్ముకున్నానయ్యా, నన్ను నన్ను వీడిపోబోకయ్యా. నువ్వు లేక నేను బ్రతుకలేనయ్యా, నువ్వు లేక నేను బ్రతుకలేనయ్యా. నీ ఉంటే నాకు చాలు యేసయ్యా, నీ ఉంటే నాకు చాలు యేసయ్యా. నిన్నే నిన్నే నమ్ముకున్నానయ్యా, నన్ను వీడిపోబోకయ్యా. కన్నుల్లో కన్నీళ్ళు గూడు కట్టినా, కన్నవారే కాదని నన్ను నెట్టినా, కన్నుల్లో కన్నీళ్ళు గూడు కట్టినా, కన్నవారే కాదని నన్ను నెట్టినా, కారు చీకటులే నన్ను కమ్మినా, కఠినాత్ములెందరో నన్ను కొట్టినా, కఠినాత్ములెందరో నన్ను కొట్టినా, నిన్నే నిన్నే నమ్ముకున్నానయ్యా, నన్ను నన్ను వీడిపోబోకయ్యా, నిన్నే నిన్నే నమ్ముకున్నానయ్యా, నన్ను నన్ను వీడిపోబోకయ్యా. నువ్వు లేక నేను బ్రతుకలేనయ్యా, నువ్వు లేక నేను బ్రతుకలేనయ్యా, నీ ఉంటే నాకు చాలు యేసయ్యా, నీ ఉంటే నాకు చాలు యేసయ్యా, నిన్నే నిన్నే నమ్ముకున్నానయ్యా, నన్ను నన్ను వీడిపోబోకయ్యా. చేయని నేరము లంటగట్టినా, చేత కాని వాడనని చీదరించిన, చేయని నేరము లంటగట్టినా, చేత కాని వాడనని చీదరించిన, చీకు చింతలు నన్ను చుట్టినా, చెలిమే చితికి నన్ను చేర్చిన, చెలిమే చితికి నన్ను చేర్చిన, నిన్నే నిన్నే నమ్ముకున్నానయ్యా, నన్ను నన్ను వీడిపోబోకయ్యా, నిన్నే నిన్నే నమ్ముకున్నానయ్యా.
నన్ను నన్ను వీడిపోబోకయ్యా, నువ్వు లేక నేను బ్రతుకలేనయ్యా, నువ్వు లేక నేను బ్రతుకలేనయ్యా, నీవుంటే నాకు చాలు యేసయ్యా, నీవుంటే నాకు చాలు యేసయ్యా. Hallelujah, praise the Lord. ಈ ದಿನ ದೇವರು ನಮಗೆ ಕೊಟ್ಟಿರುವಂತಹ ವಾಕ್ಯ ಯೆರೆಮೀಯನ ಪುಸ್ತಕ ಅಧ್ಯಾಯ 29 ವಾಕ್ಯ 13, 14 ಓದ್ತೇನೆ. ನೀವು ನನ್ನನ್ನು ಹುಡುಕುವಿರಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ. 14ನೇದು, ನಾನು ನಿಮಗೆ ದೊರೆಯುವೆನು, ನಿಮ್ಮನ್ನು ನಿಮ್ಮ ದುರವಸ್ಥೆಯಿಂದ ತಪ್ಪಿಸಿ ನಾನು ನಿಮ್ಮನ್ನು ಅಟ್ಟಿಬಿಟ್ಟಿದ್ದ ಸಮಸ್ತ ದೇಶಗಳಿಂದಲೂ ಸಕಲ ಜನಾಂಗಗಳ ಮಧ್ಯದಿಂದಲೂ ಒಟ್ಟುಗೂಡಿಸಿ ನಿಮ್ಮನ್ನು ಯಾವ ಸ್ಥಳದಿಂದ ಸೆರೆಗೆ ಸಾಗಿಸಿದೆನೋ ಅಲ್ಲಿಗೆ ತಿರುಗಿ ಬರಮಾಡುವೆನು. ಇದು ಯೆಹೋವನ ನುಡಿ. ಆಮೇನ್. Hallelujah, praise the Lord. ಕರ್ತನ ನಾಮಕ್ಕೆ ಮಹಿಮೆಯುಂಟಾಗಲಿ. ಈ ದಿನ ದೇವರು ಪವಿತ್ರಾತ್ಮನು ನಮ್ಮೊಂದಿಗೆ ಮಾತಾಡುತ್ತಿರುವಂಥದ್ದು ಏನೆಂದರೆ, ನಾವು ದೇವರನ್ನು ಹುಡುಕುವಾಗ, ಅದರಲ್ಲಿಯೂ ಮನಪೂರ್ವಕವಾಗಿ ಹುಡುಕುವಾಗ ಆತನು ನಮಗೆ ದೊರೆಯುವನು. Hallelujah, praise the Lord. ಕರ್ತನ ನಾಮಕ್ಕೆ ಮಹಿಮೆಯುಂಟಾಗಲಿ ಪ್ರಿಯರೇ. ಹೌದು, ಈ ದಿನದಲ್ಲಿ ನಾವು ನೋಡ್ತಾ ಇದ್ದೇವೆ, ನಾವು ಅನುಭವಿಸಿದ್ದೇವೆ, ಎಷ್ಟೋ ಸಂದರ್ಭಗಳಲ್ಲಿ ನಾವು ನಮ್ಮ ಕೈಲಾಗದ ಪರಿಸ್ಥಿತಿಗಳಲ್ಲಿ ನಾವು ಸಿಕ್ಕಿಹಾಕಿಕೊಂಡಿದ್ದಾಗ, ನಮಗೆ ವೇದನೆಯು ಬಹು ಹೆಚ್ಚಾಗಿರುವಾಗ, ಬಾಧೆಗಳು ಹೆಚ್ಚಾಗಿರುವಾಗ, ನಾವು ಚಿಂತೆಯಲ್ಲಿಯೂ ಸಮಸ್ಯೆಗಳಲ್ಲಿಯೂ ಸಿಲುಕಿ ಹಾಕಿಕೊಂಡಿದ್ದಾಗ, ನಮಗೆ ಏನೂ ಮಾಡದ ಒಂದು ಪರಿಸ್ಥಿತಿಯಲ್ಲಿರುವಾಗ, ನಮಗೆ ಯಾವ ಒಂದು ದಾರಿ ತೋರದ ಪರಿಸ್ಥಿತಿ ಇರುವಾಗ ನಾವು ದೇವರನ್ನು ಹುಡುಕುತ್ತೇವೆ ಪ್ರಿಯರೇ. ಅಷ್ಟೇ ಅಲ್ಲ, ನಾವು ಕಳವಳಗೊಂಡಾಗ, ಭಯಗೊಂಡಾಗ, ಆತುರದಲ್ಲಿ ನಾವು ಎಲ್ಲೆಲ್ಲಿಗೋ ಹೋಗುತ್ತೇವೆ. ಏನಂದರೆ ದೇವರು ನಮಗೆ ಸಹಾಯ ಮಾಡಿದರೆ, ದೇವರು ನಮಗೆ ಕನಿಕರಿಸಿದರೆ, ದೇವರು ನಮ್ಮನ್ನು ಜ್ಞಾಪಿಸಿಕೊಂಡರೆ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ, ನಮ್ಮ ಈ ಎಲ್ಲ ಗೊಂದಲಗಳಿಗೆ ಅಂತ್ಯ ಉಂಟಾಗುತ್ತೆ, ನಮಗೆ ಸಮಾಧಾನ ದೊರೆಯುತ್ತೆ ಅಂತ ಹೇಳ್ಬಿಟ್ಟು ದೇವರುಗಳನ್ನು ಹುಡುಕಿ ದೇವಾಲಯಗಳಿಗೆ, ಅನೇಕ ಪುಣ್ಯಕ್ಷೇತ್ರಗಳಿಗೆ, ಪುಣ್ಯ ಸ್ಥಳಗಳಿಗೆ ಹೋಗುವುದನ್ನು ನಾವು ತಿಳಿದೇ ಇದ್ದೇವೆ ಪ್ರಿಯರೇ. ಆದರೆ ದೇವರ ವಾಕ್ಯವು ಹೇಳುತ್ತಾ ಇದೆ. ಇಲ್ಲಿ ಪವಿತ್ರಾತ್ಮನು ನಮ್ಮೊಂದಿಗೆ ಹೇಳ್ತಾ ಇದ್ದಾನೆ, ನಾವು ದೇವರನ್ನು ಹುಡುಕುವುದಾದರೆ, ಅದರಲ್ಲಿಯೂ ಮನಪೂರ್ವಕವಾಗಿ ಹುಡುಕುವುದಾದರೆ ಆತನು ನಮಗೆ ದೊರೆಯುವನು. ನಾವು ಎಲ್ಲಿಗೂ ಹಣವನ್ನು ಖರ್ಚು ಮಾಡಿಕೊಂಡು ಅಥವಾ ದೇವರನ್ನು ಹುಡುಕಿಕೊಂಡು ಬೆಟ್ಟಗಳಿಗೆ, ಗುಡ್ಡಗಳಿಗೆ ಅಥವಾ ಬೇರೆ ಬೇರೆ ದೇವಾಲಯಗಳಿಗೆ ಎಲ್ಲೂ ಹೋಗುವ ಅವಶ್ಯಕತೆ ಇಲ್ಲ ಪ್ರಿಯರೇ. ಯಾಕಂದರೆ ಸರ್ವಶಕ್ತನಾದ ದೇವರು, ನಮ್ಮನ್ನು ಸೃಷ್ಟಿಸಿದಂಥ ಸೃಷ್ಟಿಕರ್ತನಾದ ದೇವರು, ನಮ್ಮ ಮೇಲೆ ಕರುಣೆ, ಕೃಪಾ, ಕಟಾಕ್ಷವನ್ನು ಇಟ್ಟಿರುವಂತಹ ದೇವರು, ನಮ್ಮನ್ನು ಪ್ರೀತಿಸುವ ದೇವರು, ನಮ್ಮ ಹೃದಯಗಳಲ್ಲಿಯೇ ನಮ್ಮಲ್ಲಿಯೇ ಆತನು ವಾಸಿಸುವ ಆತನಾಗಿದ್ದಾನೆ. ಆತನು ನಮ್ಮ ಮೇಲೆ ತನ್ನ ದೃಷ್ಟಿಯನ್ನು ಇಟ್ಟು ನಮ್ಮ ಪ್ರತಿಯೊಂದು ನಡತೆಯನ್ನು, ನಮ್ಮ ಪ್ರತಿಯೊಂದು ಆಲೋಚನೆಯನ್ನು, ನಮ್ಮ ಪ್ರತಿಯೊಂದು ಕಾರ್ಯಗಳನ್ನು, ಕ್ರಿಯೆಗಳನ್ನು ಆತನು ಗಮನಿಸುವ ಆತನಾಗಿದ್ದಾನೆ. ನಮ್ಮನ್ನು ಆತನು ಯಾವಾಗಲೂ ಮರೆಯುವ ದೇವರಲ್ಲ ಪ್ರಿಯರೇ. ಯಾಕಂದರೆ ಸತ್ಯವೇದ ಏನಂತ ಹೇಳುತ್ತಂದರೆ, ನನ್ನನ್ನು ಕಾಯುವ ಆತನು ತೂಕಡಿಸುವುದು ಇಲ್ಲ, ನಿದ್ರಿಸುವುದು ಇಲ್ಲ ಎಂಬುದಾಗಿ ಹೇಳುತ್ತೆ. ಅಂದರೆ ನಮ್ಮನ್ನು ಕಾಯುವಂಥ ದೇವರು ಆತನು ತೂಕಡಿಸುವುದಿಲ್ಲ, ಆತನು ನಿದ್ರಿಸುವುದಿಲ್ಲ. ಪ್ರತಿ ಸಮಯದಲ್ಲಿಯೂ ನಮ್ಮನ್ನು ಗಮನವಿಟ್ಟು ನೋಡುವ ಆತನಾಗಿದ್ದಾನೆ. ಆತನು ನಮ್ಮ ವಿಷಯದಲ್ಲಿ ಆಸಕ್ತಿಯುಳ್ಳಂತಹ ದೇವರು. ಅದೇ ಸಮಯದಲ್ಲಿ ಆತನು ನಮ್ಮ ಪರಿಸ್ಥಿತಿಗಳನ್ನು ತಿಳಿದವನಾಗಿದ್ದರೂ ನಾವು ಆತನನ್ನು ಕರೆಯುತ್ತೇವೇನೋ, ನಾವು ಆತನ ಮೊರೆ ಹೋಗುತ್ತೇವೇನೋ, ನಾವು ಆತನಲ್ಲಿ ಹಂಬಲಿಸುತ್ತೇವೇನೋ ಅಂತ ಆತನು ಎದುರು ನೋಡುವ ದೇವರಾಗಿದ್ದಾನೆ ಪ್ರಿಯರೇ. Hallelujah, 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 praise Lord. ಒಬ್ಬ ತಂದೆಗೆ ತನ್ನ ಮಕ್ಕಳು ತನ್ನಲ್ಲಿ ಹಂಬಲಿಸುತ್ತಾ ಏನಾದರೂ ಒಂದು ಬೇಡಿಕೊಂಡ್ರೆ ಅವ್ರಿಗೆ ಎಷ್ಟು ಸಂತೋಷವಾಗುತ್ತೋ, ನನ್ನ ಮಗು ನನ್ನಲ್ಲಿ ನಂಬಿಕೆ ಇಟ್ಟು ನನ್ನನ್ನು ಎಷ್ಟಾಗಿ ಪ್ರೀತಿಸುತ್ತಿದೆ, ನನ್ನಲ್ಲಿ ಪ್ರೀತಿಯಿಂದ ಹಂಬಲದಿಂದ ತನ್ನನ್ನು ತಗ್ಗಿಸಿಕೊಂಡು ಕೇಳ್ತಾ ಇದ್ದಾನಲ್ಲ, ಅವನಿಗೆ ಇದನ್ನು ಮಾಡಬೇಕು, ಇದನ್ನು ಕೊಡಬೇಕು ಅಂತ ಯಾವ ರೀತಿಯಾಗಿ ಮನುಷ್ಯರಾದ ನಾವು ನಮ್ಮ ಮಕ್ಕಳಿಗೆ ಮಾಡುವವರಾಗಿರುತ್ತೀವಿಯೋ, ಅವರಲ್ಲಿ ಸಂತೋಷಿಸುವವರಾಗಿರುತ್ತೀವಿಯೋ, ಅದೇ ರೀತಿ ನಮ್ಮ ದೇವರು ನಮ್ಮಲ್ಲಿ ಸಂತೋಷಿಸುವ ದೇವರು. ನಾವು ಎಂಥ ಪರಿಸ್ಥಿತಿಗಳಲ್ಲಿದ್ದರೂ ಆ ಪರಿಸ್ಥಿತಿಗಳಿಂದ, ಆ ದುಸ್ಥಿತಿಗಳಿಂದ, ಆ ದುಃಖದಿಂದ, ಆ ಕಣ್ಣೀರಿನಿಂದ, ವೇದನೆಯಿಂದ, ಆ ಬಾಧೆಗಳಿಂದ, ಸಮಸ್ಯೆಗಳಿಂದ ನಮ್ಮನ್ನು ಬಿಡಿಸುವಂಥ ದೇವರಾಗಿದ್ದಾನೆ ಪ್ರಿಯರೇ. ಹಾಲೆಲೂಯಾ. ಈ ದಿನ ಈ ವಾಕ್ಯವನ್ನು ಕೇಳುತ್ತಿರುವ ನಿಮ್ಮೆಲ್ಲರಿಗೂ ದೇವರು ಮಾತಾಡುತ್ತಿರುವಂಥದ್ದು, ವಾಗ್ದಾನವನ್ನು ಕೊಡುತ್ತಿರುವಂಥದ್ದು, ನೀವು ನನ್ನನ್ನು ಹುಡುಕಿರಿ. ನೀವು ನನ್ನನ್ನು ಹುಡುಕುವಾಗ ಮನಪೂರ್ವಕವಾಗಿ ಹುಡುಕಬೇಕು. ಮನಪೂರ್ವಕವಾಗಿ ನೀವು ನನ್ನನ್ನು ಹುಡುಕುವಾಗ ನಾನು ನಿಮಗೆ ದೊರೆಯುವನು. ಮನಪೂರ್ವಕವಾಗಿ ಅಂದಾಗ ಸುಮ್ಮನೆ ಏನೋ ನನಗೆ ಯಾವುದು ಸಮಸ್ಯೆ ಇದೆ, ದೇವರೇ ನನಗೆ ಸಹಾಯ ಮಾಡಿರಿ, ಅಥವಾ ಸುಮ್ಮನೆ ಏನೋ ನಾವು ಕಾಟಾಚಾರಕ್ಕೆ ಅಥವಾ ದೇವರು ಸಹಾಯ ಮಾಡಿದ್ರೆ ಮಾಡ್ತಾನೇನೋ ಅಂತ ಒಂದು ಆ ಅನುಮಾನವನ್ನು ಇಟ್ಟುಕೊಂಡು, ಅಥವಾ ಏನೋ ಒಂದು ಬೇರೆ ಎಲ್ಲರಲ್ಲಿ ಇವಾಗ ಮನುಷ್ಯರಲ್ಲಿ ಸಹಾಯ ಕೇಳ್ತೇವೆ, ಆ ಮನುಷ್ಯರಲ್ಲಿ ಇಡುವಷ್ಟು ನಂಬಿಕೆನೂ ದೇವರಲ್ಲಿ ಇಡಲ್ಲ. ಮನುಷ್ಯರನ್ನು ನಾವು ನಂಬುತ್ತೇವೆ, ನಾನು ಅವನ ಹತ್ರ ಹಣ ಕೇಳಿದ್ದೇನೆ, ನಾನು ಇವರ ಸಹಾಯ ಕೇಳಿದ್ದೇನೆ, ಅವನು ಮಾಡಬಹುದು, ಅವನು ಮಾಡ್ತಾನೇನೋ, ಇವತ್ತು ಬರ್ತೀನಂತ ಹೇಳಿದ್ದಾನೆ, ಇವತ್ತು ಕೊಡ್ತೀನಂತ ಹೇಳಿದ್ದಾನೆ, ಈ ರೀತಿಯಾಗೆಲ್ಲ ನಾವು ನಂಬುತ್ತೇವೆ. ಆದರೆ ಕೊನೆಗೆ ಮೋಸ ಹೋಗುತ್ತೇವೆ, ನಿರಾಶೆ ಹೊಂದುತ್ತೇವೆ. ಆದರೆ ದೇವರಲ್ಲಿ ಬರುವಾಗ ದೇವರಲ್ಲಿ ನಮ್ಮ ಪ್ರಾರ್ಥನೆಯನ್ನು ಕೇಳಿಸಿಕೊಳ್ತಾನೆ. ನಾವು ದೇವರಿಗೆ ದೂರವಾಗಿದ್ದೇವೇನೋ, ದೇವರು ನಮ್ಮ ಪ್ರಾರ್ಥನೆಗಳು ದೇವರು ಕೇಳುತ್ತಾನೋ, ನಮ್ಮನ್ನು ನೋಡುತ್ತಾ ಇದ್ದಾನೋ, ನಮ್ಮನ್ನು ಜ್ಞಾಪಕದಲ್ಲಿ ಇಟ್ಟುಕೊಂಡಿದ್ದಾನೋ, ಆತನು ಇಟ್ಟುಕೊಂಡಿದ್ರು ಒಂದು ವೇಳೆ ನಮಗೆ ಸಹಾಯ ಮಾಡ್ತಾರಾ ಈ ಸಮಯದಲ್ಲಿ ಅಂತ ಅನುಮಾನಗಳಿಂದ ಎಷ್ಟೋ ಜನರಿದ್ದಾರೆ ಪ್ರಿಯರೇ. ಅಂಥವರೆಲ್ಲರಿಗೂ ದೇವರು ಹೇಳ್ತಾ ಇರುವಂಥದ್ದು, ನೀವು ಮನಪೂರ್ವಕವಾಗಿ ನನ್ನನ್ನು ಹುಡುಕುವಾಗ ನಾನು ನಿಮಗೆ ದೊರೆಯುವೆನು. ಹಾಲೆಲೂಯಾ. ಅನೇಕರಲ್ಲಿ ಇಂದು ಈ ಪ್ರಪಂಚದಲ್ಲಿ ಪ್ರಶ್ನೆ ಏನಂದರೆ, ದೇವರು ಎಲ್ಲಿದ್ದಾನೆ, ದೇವರೆಲ್ಲಿದ್ದಾನೆ, ದೇವರಿದ್ದರೆ ಯಾಕೆ ನಮಗೆ ಈ ಪರಿಸ್ಥಿತಿ ಇದೆ, ದೇವರಿದ್ದರೆ ಯಾಕೆ ನಮಗೆ ಸಹಾಯ ಮಾಡ್ತಾ ಇಲ್ಲ, ದೇವರಿದ್ದರೆ ಯಾಕೆ ನಮ್ಮ ಕಣ್ಣೀರನ್ನು ಒರೆಸ್ತಾ ಇಲ್ಲ? ಹಾಲೆಲೂಯಾ. ಆತನು ಮೌನವಾಗಿರುವುದೇನು? ಆತನಿಗೆ ಮನುಷ್ಯತ್ವ ಇಲ್ವಾ? ಆತನಿಗೆ ಹೃದಯ ಇಲ್ವಾ? ಆತನು ನಮ್ಮನ್ನು ಪ್ರೀತಿಸುವುದಿಲ್ವಾ ಅಂತ ಅನೇಕ ರೀತಿಯಾದಂಥ ಆಲೋಚನೆಗಳಿವೆ, ಅನೇಕ ರೀತಿಯಾದಂಥ ಅನುಮಾನಗಳಿದೆ, ಅನೇಕ ರೀತಿಯಾದಂಥ ಗೊಂದಲಗಳಿದೆ. ಆದರೆ ದೇವರು ಎಲ್ಲವನ್ನ ತಿಳಿದಿದ್ದರು ಆತನು ತನ್ನಲ್ಲಿ ನಾವು ನಂಬಿಕೆಯನ್ನು ಇಟ್ಟು ಪೂರ್ಣ ಮನಸ್ಸಿನಿಂದ ಆತನನ್ನು ಹುಡುಕುತ್ತೇವೆಯೋ ಇಲ್ಲವೋ ಎಂಬುದನ್ನು ನೋಡುವ ಆತನಾಗಿದ್ದಾನೆ. ಅಷ್ಟೇ ಅಲ್ಲ, ನಾವು ಆತನಲ್ಲಿ ಪೂರ್ಣ ಮನಸ್ಸಿನಿಂದ ಹಂಬಲದಿಂದ ಆತನ ಹುಡುಕುವಾಗ ಆತನು ನಮಗೆ ಸಹಾಯಕನಾಗಿದ್ದಾನೆ ಪ್ರಿಯರೇ. Hallelujah, praise the Lord. ಉದಾಹರಣೆಯಾಗಿ ನಾವು ನೋಡುವುದಾದರೆ ಈ ಕೆಳಗಿನ 14ನೇ ವಾಗ್ದಾನ ವಾಕ್ಯ ಏನಂತ ಕೊಟ್ಟಿದೆ, ದೇವರು ಹೇಳಿದ್ದಾರೆ, ಅದು ಇಸ್ರಾಯೇಲರಿಗೆ, ಇಸ್ರಾಯೇಲ್ ಜನರು ಪಾಪ ಮಾಡಿ ಬಾಬೆಲ್ ದೇಶಕ್ಕೆ ಕೊಂಡೊಯ್ಯಲ್ಪಟ್ಟು ನಂತರ ಅವರು ಪಾಪಗಳಲ್ಲಿ ಸೆರೆಯಲ್ಲಿರುವಾಗ ದೇವರು ಅವರಿಗೆ ಕೊಟ್ಟಂಥ ವಾಗ್ದಾನವಿದು. ಏನಂತ ಅಂದರೆ, ನೀವು ನಿಮ್ಮ ದೇಶದಿಂದ ನಿಮ್ಮನ್ನು ಚದರಿಸಲ್ಪಟ್ಟಿರುವಂಥ ನಿಮ್ಮೆಲ್ಲರನ್ನ ತಿರುಗಿ ನಾನು ಒಟ್ಟುಗೂಡಿಸಿ ನೀವು ಎಲ್ಲಿಂದ ಸೆರೆಗೆ ಹೋದರೋ ಅಲ್ಲಿಗೆ ನಿಮ್ಮನ್ನು ತಿರುಗಿ ಬರ ಮಾಡ್ತೇನೆ ಎಂಬುದಾಗಿ ವಾಗ್ದಾನ ಕೊಟ್ಟಂಥ ದೇವರು. ಅದೇ ರೀತಿಯಾಗಿ ನಾವು ನೋಡ್ತೇವೆ, ಇಸ್ರಾಯೇಲ್ ಜನರೆಲ್ಲ ಬೇರೆ ಬೇರೆ ಕಡೆಗೆ ಅವರು ಚದರಿ ಹೋಗಿದ್ದರು. ನಂತರ ಅವರು ಎಲ್ಲರೂ ಕೂಡಿ ಸೇರಿ ಒಟ್ಟಾಗಿ ಇಸ್ರಾಯೇಲ್ ದೇಶವೇ ಇಲ್ಲದೆ ಇರುವಾಗ ತಿರುಗಿ ಅದು ಇಸ್ರಾಯೇಲ್ ದೇಶವಾಗಿ ಕಟ್ಟುವುದಕ್ಕೆ ದೇವರು ಅವರನ್ನು ಒಂದುಗೂಡಿಸಿದನು, ಸಹಾಯ ಮಾಡಿದನು ಪ್ರಿಯರೇ. ಅದೇ ರೀತಿಯಾಗಿ ನಾವು ಅದನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ನಮ್ಮ ದೇವರು ನಂಬಿಗಸ್ತನಾಗಿದ್ದಾನೆ. ಆತನು ನಮ್ಮ ಜೀವಿತಗಳಲ್ಲಿ ಕಾರ್ಯಗಳನ್ನು ಮಾಡುವನು, ಅದ್ಭುತಗಳನ್ನು ಮಾಡುವನು, ನಮಗೆ ಸಹಾಯ ಮಾಡುವನು, ನಮ್ಮ ಕಣ್ಣೀರನ್ನು ಒರೆಸುವನು, ನಮಗೆ ನಮ್ಮನ್ನು ಗೊಂದಲಗಳಿಂದ ಸಮಸ್ಯೆಗಳಿಂದ ಬಿಡಿಸುವನು, ನಮ್ಮ ಶತ್ರುಗಳಿಂದ ನಮ್ಮನ್ನು ರಕ್ಷಿಸುವನು ಪ್ರಿಯರೇ. ನಾನು ಈ ವಾಕ್ಯವನ್ನು ಧ್ಯಾನ ಮಾಡುವಾಗ ಅಥವಾ ನಿಮ್ಮೊಂದಿಗೆ ಈ ವಾಕ್ಯವನ್ನು ಹಂಚಿಕೊಳ್ಳುವಾಗ ನನಗೆ ಒಬ್ಬ ಅರಸನ ಮತ್ತು ಅರಸನ ಒಂದು ಸತ್ಯವೇದದಲ್ಲಿ ಒಬ್ಬ ಅರಸನ ಜ್ಞಾಪಕವಾಗುತ್ತದೆ. ಹಿಜ್ಕೀಯ ಎಂಬ ಅರಸನು ನಿಮ್ಮಲ್ಲಿ ಬಹಳ ಜನರಿಗೆ ಗೊತ್ತಿರಬಹುದು, ಸತ್ಯವೇದವನ್ನು ಧ್ಯಾನಿಸುವವರಿಗೆ. ಈ ಹಿಜ್ಕೀಯ ಎಂಬ ಅರಸನು ತಮ್ಮ ಒಂದು ಆಳ್ವಿಕೆಯ ಕಾಲದಲ್ಲಿ ಸಮಾಧಾನದಿಂದ ಆತನು ಇದ್ದರೂ ದೇವರಿಗೆ ಭಯಭಕ್ತಿಯಿಂದ ಇರುವವನಾಗಿದ್ದನು. ಅವನ ಕಾಲದಲ್ಲಿ ಸಮಾಧಾನವಿದ್ದರೂ ಒಂದು ಸಮಯದಲ್ಲಿ ನಾವು ನೋಡ್ತೇವೆ, ಅಶೂರನ ಒಬ್ಬ ಅರಸನಾದಂತಹ ಬಹು ಶೂರನು ಆ ಕಾಲದಲ್ಲಿ ಎಲ್ಲ ಬೇರೆ ಇಸ್ರಾಯೇಲ್ ದೇಶಗಳನ್ನು ಮತ್ತು ಬೇರೆ ದೇಶಗಳನ್ನು ಆತನು ಆಕ್ರಮಿಸಿಕೊಂಡು ಎಲ್ಲರ ಮೇಲೆ ಜಯವನ್ನು ಹೊಂದಿ ಆತನು ಇವರ ಮೇಲೆಯೂ ಸಹ, ಈ ಹಿಜ್ಕೀಯ ಎಂಬ ಅರಸನ ಮೇಲೆಯೂ ಸಹ ಯೂದ ಇದನ್ನೆಲ್ಲ ಆತನು ಆಕ್ರಮಿಸಿಕೊಂಡು ನಂತರ ಇವರ ಮೇಲೆ ಬಂದು ಅಟ್ಯಾಕ್ ಮಾಡುವುದಕ್ಕೆ ಆತನು ಅಟ್ಯಾಕ್ ಮಾಡಿದಾಗ ಅಥವಾ ದಾಳಿ ಮಾಡಿದಾಗ ಆತನು ಅಶ್ಶೂರ್ಯರು ಬಹಳ ಮಂದಿ ಸೈನಿಕರು, ಅವರು ಸಾವಿರಾರು ಗಟ್ಟಲೆ ಜನಗಳು. ಆದರೆ ಇಸ್ರಾಯೇಲರು ಬಹು ಅತ್ಯಲ್ಪರು, ಸ್ವಲ್ಪ ಜನರು. ಸೊ ಹೀಗಿರುವಾಗ ಅವನಿಗೆ ದಿಕ್ಕೆ ತೋರಚದೇ ಇರುವಂತಹ ಪರಿಸ್ಥಿತಿಯಲ್ಲಿ ಅರಸನಾಗಿದ್ದರೂ ಆತನಿಗೆ ತಾನು ಗೆಲ್ಲಲಾರನು, ತನ್ನ ಶಕ್ತಿಯಿಂದ ಏನು ಮಾಡಲು ಎಂಬುದನ್ನು ತಿಳಿದುಕೊಂಡಾಗ ಆತನು ಮನಪೂರ್ವಕವಾಗಿ ದೇವರನ್ನು ಹುಡುಕಿದನು ಪ್ರಿಯರೇ. ಇದನ್ನು ನಾವು 2 ಅರಸುಗಳು 19ನೇ ಅಧ್ಯಾಯದಲ್ಲಿ ಓದುವುದಾದರೆ ನಾವು ತಿಳಿದುಕೊಳ್ಳಬಹುದು. ನನಗೆ ಓದುವುದಕ್ಕೆ ಸಮಯವಿಲ್ಲ, ಆದರೆ ನೀವು ಸತ್ಯವೇದವನ್ನು ಧ್ಯಾನಿಸ್ರಿ. 2 ಅರಸುಗಳು 19ನೇ ಅಧ್ಯಾಯ 1ರಿಂದ ನೀವು 7ನೇ ವಾಕ್ಯದವರೆಗೂ ನೀವು ಧ್ಯಾನಿಸುವುದಾದರೆ ನಿಮಗೆ ಅದರಲ್ಲಿ ಗೊತ್ತಾಗುತ್ತೆ. ಏನಂತ ಅಂದರೆ, ಅವನು ಗೋಣಿತಟ್ಟನ್ನು ಕಟ್ಟಿಕೊಂಡು ಎಲ್ಲ ಜನರಿಗೂ ಆ ರೀತಿಯಾಗಿ ಕಟ್ಟಿಕೊಂಡು ದೇವರ ಒಂದು ಸನ್ನಿಧಿಗೆ ಹೋಗಿ ಅಲ್ಲಿ ಮೊಣಕಾಲೂರಿ ದೇವರಲ್ಲಿ ಮೊರೆ ಹೊಡೆಯುವುದನ್ನು, ಮೊರೆ ಇಡುವುದನ್ನು, ದೇವರ ಸಹಾಯವನ್ನು ಕೇಳುವುದನ್ನು, ಆ ದೇವರಲ್ಲಿ ಬಹು ಪೂರ್ಣ ಮನಸ್ಸಿನಿಂದ ಹುಡುಕಿ ಪ್ರಾರ್ಥಿಸುವುದನ್ನು ನಾವು ನೋಡುತ್ತೇವೆ ಪ್ರಿಯರೇ. ಅಷ್ಟಲ್ಲದೆ ಪ್ರವಾದಿಗೆ ಹೇಳಿ ಕಳಿಸಿ ಆತನು ದೇವರ ಉತ್ತರಕ್ಕಾಗಿ ಎದುರು ನೋಡುವಾಗ ದೇವರು ಪ್ರವಾದಿಯ ಮೂಲಕ ಆತನಿಗೆ ಶ್ರೇಷ್ಠವಾದ ಉತ್ತರವನ್ನು ಕೊಡ್ತಾನೆ. ಅವನು ದೂಷಿಸಿದ್ದು, ಅಶ್ಶೂರನ ಅರಸನು ದೂಷಿಸಿದ್ದು ನಿಮ್ಮನ್ನಲ್ಲ ನನ್ನನ್ನು. ಆದ್ದರಿಂದ ಅವನು ಒಂದು ಸುದ್ದಿಯನ್ನು ಕೇಳಿ ಹಿಂತಿರುಗಿ ಓಡಿ ಹೋಗ್ತಾನೆ, ಅವನು ಕೊಲೆ ಆಗಲ್ಪಡ್ತಾನೆ, ನಿಮಗೇನೂ ಆಗುವುದಿಲ್ಲ ಎಂಬುದಾಗಿ ದೇವರು ವಾಗ್ದಾನ ಕೊಡ್ತಾರೆ ಪ್ರಿಯ. ಅಂದರೆ ನಮ್ಮ ದೇವರು ಯಾರು ಮನಪೂರ್ವಕವಾಗಿ ಹುಡುಕುತ್ತಾರೋ ಅವರಿಗೆ ಸಹಾಯ ಮಾಡುವ ದೇವರಾಗಿದ್ದಾನೆ, ಅವರಿಗೆ ಕಾಣಿಸುವ ದೇವರಾಗಿದ್ದಾನೆ, ಅವರಿಗೆ ಅವರ ಜೀವಿತಗಳಲ್ಲಿ ಅದ್ಭುತಗಳನ್ನು ಮಾಡುವಂತಹ ದೇವರಾಗಿದ್ದಾನೆ ಪ್ರಿಯರೇ. ಈ ದಿನದಲ್ಲಿ ನಮ್ಮ ದೇವರು ಈ ವಾಕ್ಯದ ಮೂಲಕ ನಿಮ್ಮೊಂದಿಗೆ ಮಾತಾಡಿದ್ದಾನೆ, ನನ್ನೊಂದಿಗೆ ಮಾತಾಡಿದ್ದಾನೆ. ಆದ್ದರಿಂದ ನಾವು ನಂಬಿಕೆಯಿಂದಲೂ ವಿಶ್ವಾಸದಿಂದಲೂ ಮನಪೂರ್ವಕವಾಗಿ ದೇವರನ್ನು ಹುಡುಕೋಣ, ದೇವರಲ್ಲಿ ಪ್ರಾರ್ಥಿಸೋಣ, ದೇವರ ಕೃಪೆಯನ್ನು ಪಡೆದುಕೊಳ್ಳೋಣ, ದೇವರನ್ನು ದರ್ಶಿಸೋಣ ಪ್ರಿಯರೇ, ದೇವರ ಆಶೀರ್ವಾದಗಳನ್ನು ಪಡೆದುಕೊಳ್ಳೋಣ. ಕರ್ತನ ನಾಮಕ್ಕೆ ಮಹಿಮೆಯುಂಟಾಗಲಿ. ಕೊಟ್ಟ ಈ ವಾಗ್ದಾನಕ್ಕಾಗಿಯೂ ಈ ವಾಕ್ಯ ಧ್ಯಾನಕ್ಕಾಗಿಯೂ ದೇವರಿಗೆ ಸ್ತೋತ್ರ.
ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ಮುಗಿಸಿಕೊಳ್ಳೋಣ. ಪರಲೋಕದ ನಮ್ಮ ಒಳ್ಳೆಯ ತಂದೆಯೇ, ದೇವರೇ, ಯೇಸುವೆ, ಕರ್ತನೆ, ಕೃಪೆಯಲ್ಲಿ ಐಶ್ವರ್ಯನೇ, ಮಹಾಮಹಿಮಾ ಸ್ವರೂಪನೇ, ಉನ್ನತನೇ, ಮಹೋನ್ನತನೇ, ಸರ್ವೋನ್ನತನೇ, ನಮ್ಮ ಹೃದಯಗಳನ್ನು ಬಲ್ಲಾತನೇ, ಅಪ್ಪ, ನಮ್ಮ ಪ್ರತಿಯೊಬ್ಬರನ್ನು ನನ್ನ ತಂದೆ ಪ್ರಭೆ ಜ್ಞಾಪಕದಲ್ಲಿ ಇಟ್ಟುಕೊಂಡಿರುವ ಆತನೇ, ಈ ದಿನದಲ್ಲಿ ನನ್ನ ತಂದೆ ಪ್ರಭೆ ನಮಗೆ ಯಾವ ಸಮಸ್ಯೆ ಇದೆಯೋ, ಏನು ಗೊಂದಲ ಇದೆಯೋ ನಾವು ಅರಿಯೆವು, ಆದರೆ ಸಕಲವನ್ನು ಬಲ್ಲಾತನೇ, ನೀನು ನಮ್ಮೊಂದಿಗಿದ್ದು ನಮ್ಮನ್ನು ಎಲ್ಲ ಆಪತ್ತುಗಳಿಂದ ರಕ್ಷಿಸಿ ನಿನ್ನ ಉನ್ನತವಾದ ಶಾಂತಿ ಸಮಾಧಾನವನ್ನು ನಮಗೆ ಕೊಟ್ಟು ಎಲ್ಲ ವಿಷಯಗಳಲ್ಲಿ ಜಯವನ್ನು ಕೊಡ್ರಿ. ಈ ವಾಕ್ಯದಂತೆ ನನ್ನ ತಂದೆ ನಾವು ಮನಪೂರ್ವಕವಾಗಿ ನಿಮ್ಮನ್ನು ಹುಡುಕುವಂತೆ, ನಿಮ್ಮನ್ನು ಪಡೆದುಕೊಳ್ಳುವಂತೆ, ನಿಮ್ಮ ಆಶೀರ್ವಾದಗಳನ್ನು ಹೊಂದುವಂತೆ, ನಿಮ್ಮ ನಾಮದಲ್ಲಿ ಜಯವನ್ನು ಹೊಂದುವಂತೆ ಕೃಪೆ ತೋರಿಸಿರಿ ಸ್ವಾಮಿ. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮಗೆ ಕೋಟಿ ಕೋಟಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನನ್ನ ತಂದೆ ಈ ವಾಕ್ಯವನ್ನು ಕೇಳುವ ಪ್ರತಿಯೊಬ್ಬರ ಪರವಾಗಿಯೂ ನನ್ನ ಪರವಾಗಿಯೂ ನಿಮ್ಮಲ್ಲಿ ಪ್ರಾರ್ಥಿಸಿ ವಿಜ್ಞಾಪಿಸಿಕೊಂಡಿದ್ದೇನೆ ನಮ್ಮ ಒಳ್ಳೆಯ ಸರ್ವಶಕ್ತನಾದ ದೇವರೇ, ಯೆಹೋವನೇ. ಆಮೇನ್. Praise the Lord.